ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ 54ನೇ ಅಧ್ಯಾಯ 7-8 ವಾಕ್ಯಗಳು. Isaiah 54 verses 7 and 8. ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೆನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು. ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆಮಾಡಿಕೊಂಡೆನು. ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನು ಅನ್ನುತ್ತಾನೆ. ಆಮೇನ್. ನೋಡಿರಿ, ದೇವರು ತನ್ನನ್ನು ಕುರಿತು ತನ್ನ ಜನರು ತಪ್ಪು ಮಾಡಿದ ಕಾರಣ ಅವರನ್ನು ಸೆರೆಗೋ ಅಥವಾ ಗುಲಾಮತನಕ್ಕೋ ಮಾರಿ ಬಿಟ್ಟುಕೊಟ್ಟಾಗ, ತನ್ನ ಜನರನ್ನು ಕೈ ಬಿಟ್ಟಾಗ ಆ ಜನರು ಪಡುವ ಕಷ್ಟ, ಆ ಜನರು ಪಡುವಂತಹ ವ್ಯಥೆ, ಆ ಜನರು ಕೊನೆಯಲ್ಲಿ ದೇವರನ್ನು ನೋಡಿ ಕೂಗುವಾಗ ದೇವರು ಅವರನ್ನು ಬಿಡಿಸಿದನು, ಅವರ ಕೂಗನ್ನು ಕೇಳಿದನು, ಅವರನ್ನು ಕ್ಷಮಿಸಿದನೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇಡೀ ಬೈಬಲಲ್ಲಿ ನಾವು ನೋಡುವುದಾದರೆ ತನ್ನ ಜನರು, ತಾನು ಕರೆದ, ತಾನು ಮಮತೆ ಇಟ್ಟು, ತಾನು ಪ್ರೀತಿಸಿದ ತನ್ನ ಮಕ್ಕಳು, ತನ್ನ ಪ್ರಜೆಗಳು, ತನ್ನ ಜನರು ತಪ್ಪು ಮಾಡಿದಾಗ, ದೇವರನ್ನು ಬಿಟ್ಟು ಹೋದಾಗ, ದೇವರ ಮಾತಿಗೆ ಅವಿಧೇಯರಾದಾಗ ಅವರು ಆಟೋಮೆಟಿಕ್ಕಾಗಿ ಶತ್ರುಗಳ ಕೈಯಲ್ಲಿ ಸಿಲುಕಿಕೊಂಡರು, ಶೋಧನೆಗೆ ಒಳಗಾದರು, ಪಾಪದಲ್ಲಿ ಬಿದ್ದು ಹೋದರು, ದೇವರಿಂದ ದೂರವಾದರು. ಆಗ ದೇವರು ಅವರನ್ನು ಕೈ ಬಿಡಬೇಕಾದ ಪರಿಸ್ಥಿತಿಗೆ ತಳ್ಳಲ್ಪಟ್ಟಿದ್ದರು. ನಮ್ಮ ಜೀವನದಲ್ಲಿಯೂ ಕೂಡ ಇದೇ ರೀತಿಯಾಗಿ ನಾವು ದೇವರ ವಾಕ್ಯವನ್ನು ಬಿಟ್ಟು ತಿರುಗುವಾಗ, ದೇವರನ್ನು ಬಿಟ್ಟು ತಿರುಗುವಾಗ, ದೂರವಾಗುವಾಗ ಕಷ್ಟಗಳಲ್ಲಿ ಸಿಲುಕಿಕೊಳ್ಳುತ್ತೇವೆ. ಆದರೆ ನೋಡಿರಿ, ದೇವರು ಇಲ್ಲಿ ತನ್ನ ಜನರನ್ನು ಪ್ರೋತ್ಸಾಹಪಡಿಸುವುದಕ್ಕಾಗಿ, ಧೈರ್ಯಪಡಿಸುವುದಕ್ಕಾಗಿ ಹೇಳುತ್ತಾ ಇದ್ದಾರೆ. ನೋಡಿ, ಅಂದರೆ ದೇವರಿಗೆ ನಮ್ಮ ಮೇಲೆ ಇನ್ನೂ ಪ್ರೀತಿ ಇದೆ, ಇನ್ನೂ ಮಮತೆ ಇದೆ, ಇನ್ನೂ ಉದ್ದೇಶ ಇದೆ. ಕ್ಷಣ ಮಾತ್ರದಲ್ಲಿ ನಿನ್ನನ್ನು ಬಿಟ್ಟೇನು. I abandoned you for a moment. ಒಂದು ಕ್ಷಣ. ಆ ಕ್ಷಣ ನಮಗೆ ಒಂದು 100 ವರ್ಷ ಥರ ಕಾಣಬಹುದು, ಒಂದು 10 ವರ್ಷ, 5 ವರ್ಷ ಥರ ನಮಗೆ ಕಾಣಬಹುದು. ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟೇನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು. ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೇನು. I covered my face just for a moment from you because the wrath, the anger, ನೀನು ಅಷ್ಟು ನನ್ನನ್ನು ಕೋಪಪಡಿಸುತ್ತಾ ಇದ್ದೆ. You are the one who angered me. ನನ್ನನ್ನು ಕೋಪಪಡಿಸಿದ್ದು ಯಾರು? ದೇವರನ್ನು ಕೋಪಪಡಿಸಿದ್ದು ಯಾರು? ನಾವೇ.
ನಮ್ಮ ಅವಿಧೇಯತೆ, ನಮ್ಮ ಹೆಮ್ಮೆ, ನಮ್ಮ ದೇವರನ್ನು ಬಿಟ್ಟು ಹೋಗುವಂಥದ್ದು, ಇದೆಲ್ಲ ದೇವರಿಗೆ ಉಬ್ಬಿ ಉಬ್ಬಿ ಹರಿಯುವ ಕೋಪವಾಗಿತ್ತು. ಆ ಟೈಮಲ್ಲಿ ದೇವರು ಒಂದು ಕ್ಷಣ ನಮ್ಮನ್ನು ತನ್ನ ಮುಖವನ್ನು ಮುಚ್ಚಿಕೊಂಡಿದ್ದನಂತೆ. ಆ ಒಂದು ಕ್ಷಣ ಮಾತ್ರದಲ್ಲಿ ನಮ್ಮನ್ನು ಬಿಟ್ಟ ದೇವರು ನೋಡಿರಿ, ವಾಗ್ದಾನ ಮಾಡುತ್ತಾ ಇದ್ದಾರೆ, ನನ್ನ ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು, ಕರುಣಿಸುವೆನು ಎಂಬುದಾಗಿ ನಿನ್ನ ವಿಮೋಚಕನಾದ ಯೆಹೋವನು ಅನ್ನುತ್ತಾನೆ. God is our Redeemer, He is our Saviour. ಏನೇ ಕಷ್ಟ ಬರಲಿ, ನಮ್ಮನ್ನು ವಿಮೋಚಿಸುವವರು, ನಮ್ಮನ್ನು ಬಿಡಿಸುವವರು ದೇವರೇ. ಬೇರೆ ಯಾರು ಬರುವುದಿಲ್ಲ, ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. We cannot save our selves, nobody can save us, only God. ಅವರು ಮಾತ್ರ. ಅವರು ಕೋಪಪಟ್ಟರು, ಅವರು ಹೊಡೆದರು, ಕೊನೆಯಲ್ಲಿ ಅವರೇ ನಮ್ಮನ್ನು ಸೇರಿಸಿಕೊಳ್ಳುತ್ತಾರೆ, ಅವರೇ ನಮ್ಮನ್ನು ಮತ್ತೆ ಕರುಣಿಸುತ್ತಾರೆ. He's telling, I will have mercy on you. ನೀನು ತಪ್ಪಿಗೆ ಕ್ಷಮೆ ಕೇಳುವಾಗ, ನೀನು ಪಶ್ಚಾತ್ತಾಪ ಪಡುವಾಗ, ನೀನು ವ್ಯಥೆಪಟ್ಟು ಅಳುವಾಗ, ನೀನು ಹೃದಯದಿಂದ ನೀನು ಒಪ್ಪಿಕೊಳ್ಳುವಾಗ, ನಾನೇ ನಿನ್ನನ್ನು ಕರುಣಿಸುವೆನೆಂಬುದಾಗಿ, ನಿನ್ನ ವಿಮೋಚಕನು ನಾನೇ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಒಂದು ಕ್ಷಣ ಮಾತ್ರ ನಿನ್ನನ್ನು ನನ್ನ ಮುಖವನ್ನು I covered my face just for a moment. ಅಲ್ಲಲ್ಲಿ ಜಸ್ಟ್ ಫಾರ್ ಅ moment ಅಂದರೆ ನನ್ನ ಕೋಪ ಬರೀ ಒಂದು ಕ್ಷಣ, ನನ್ನ ಕೃಪೆಯು ಶಾಶ್ವತವಾದದ್ದು. ಸೊ ಈ ಒಂದು ಕ್ಷಣ ಕೋಪದಲ್ಲಿ ನೀವು ನನ್ನನ್ನು ಬಿಟ್ಟು ಹೋಗಿಬಿಡಬೇಡ್ರಿ, ವಾಪಸ್ ಬರ್ರಿ ಎಂಬುದಾಗಿ ದೇವರು ಕರೀತಾ ಇದ್ದಾರೆ. ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ಪರಿಶುದ್ಧಾತ್ಮ ದೇವರೇ, ಏಸಪ್ಪ, ನೀನು ನಮ್ಮನ್ನು ನಮ್ಮ ತಪ್ಪುಗಳ ದೆಸೆಯಿಂದಲೂ ನಮ್ಮನ್ನು ತಿದ್ದುವುದಕ್ಕೋಸ್ಕರನು, ನಮ್ಮನ್ನು ಎಚ್ಚರಿಸುವುದಕ್ಕೋಸ್ಕರನು, ನಮ್ಮನ್ನು ತಪ್ಪಿನಿಂದ ತಡೆಗಟ್ಟುವುದಕ್ಕೋಸ್ಕರನು ಅಪ್ಪ ಕ್ಷಣ ಮಾತ್ರ ನೀವು ನಮ್ಮನ್ನು ಬಿಟ್ಟೆ ಸ್ವಾಮಿ. ಆದರೆ ಏಸಪ್ಪ, ಶಾಶ್ವತವಾದ ಕೃಪೆಯಿಂದ ನಮ್ಮನ್ನು ಸೇರಿಸಿಕೊಳ್ಳುವ ದೇವರು ನೀವೇ. ನೀವೇ ರಕ್ಷಕನು, ನೀವೇ ನಮ್ಮ ವಿಮೋಚಕನು. ಅಪ್ಪ, ನಿಮ್ಮ ಕೈಯಲ್ಲಿ ನಮ್ಮ ಜೀವಮಾನವೆಲ್ಲ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಕೈಗೆ ಹೋಗೋಣವ. ದೇವರ ಮುಖ ಮುಚ್ಚಿಕೊಂಡದು ಬರೀ ಒಂದು ಕ್ಷಣ, ಆದರೆ ಅವರು ನಮಗೆ ಶಾಶ್ವತವಾದ ಕನಿಕರ, ಶಾಶ್ವತವಾದ ಪ್ರೀತಿಯಿಂದಲೇ ನಮ್ಮನ್ನು ಪ್ರೀತಿಸುತ್ತಾರೆ. ಆತನ ಪ್ರೀತಿ ಎಂದಿಗೂ ನಮ್ಮಿಂದ ಕಡಿಮೆ ಆಗುವುದಿಲ್ಲ. ದೇವರು ಮುಖ ಮುಚ್ಚಿಕೊಂಡು ಮುಖವನ್ನು ತೆಗೆಯುತ್ತಾರೆ, ಖಂಡಿತ ನಮ್ಮನ್ನು ನೋಡುತ್ತಾರೆ, ಸೇರಿಸಿಕೊಳ್ಳುತ್ತಾರೆ, ನಮ್ಮನ್ನು ಆಶೀರ್ವದಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.